ಬೇಲೂರಿನ ರಾಯಪುರ ಬಳಿ ಹಾಸನದಿಂದ ಚಿಕ್ಕಮಗಳೂರಿಗೆ ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಹನ್ನೆರಡು ಕರುಗಳು ಸೇರಿದಂತೆ ಜಾನುವಾರುಗಳನ್ನು ಬೇಲೂರು ಪೊಲೀಸರು ಮತ್ತು ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ರಕ್ಷಿಸಿದ್ದಾರೆ. ಗೂಡ್ಸ್ ವಾಹನದಲ್ಲಿ ಸಾಗಿಸಲಾಗುತ್ತಿದ್ದ ಈ ಜಾನುವಾರುಗಳ ಬಗ್ಗೆ ಮಾಹಿತಿ ಪಡೆದ ವಿಶ್ವ ಹಿಂದೂ ಪರಿಷತ್ ಬೇಲೂರು ಪಿಎಸ್ಐ ಎಸ್ಜಿ ಪಾಟೀಲ್ ನೇತೃತ್ವದಲ್ಲಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿತು. ವಾಹನವನ್ನ ಅಡ್ಡಗಟ್ಟಿ ಚಾಲಕ ಖಲೀಲ್ ಪಾಷಾನನ್ನ ಬಂಧಿಸಿ ಜಾನುವಾರುಗಳನ್ನ ಗೋಶಾಲೆಗೆ ಕಳುಹಿಸಲಾಗಿದೆ. ಇಂತಹ ಅಕ್ರಮಗಳ ಮೇಲೆ ಹೆಚ್ಚಿನ ಕಾನೂನು ಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ ಒತ್ತಾಯಿಸಿದೆ.
ತುಂಬ ದಿನಗಳ ತುಂಬ ದಿನಗಳಿಂದ ನಡೀತಾ ಇತ್ತು. ನಮ್ಮ ಸಂಘಟನೆಯವರು ಇನ್ಫಾರ್ಮೇಶನ್ ಮುಖಾಂತರ ಹಿಡಿಯ ಅಂತ ಕೆಲಸ ಮಾಡಿದ್ದೀವಿ. ಬಟ್ ಇಲ್ಲಿ ತುಂಬ ಜಾಸ್ತಿ ನಡೀತಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪುರಸಭೆಯವರಾಗಿರ್ಬೋದು, ಅವರಿಗೆ ಮಾಹಿತಿಗಳನ್ನು ನೀಡಿದ್ದೀವಿ. ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ತುಂಬ ರೈಡ್ಗಳಾಗಿದೆ. ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಬಟ್ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡೋಕ್ಕಿಂತ ಮುಂಚೆ ಇದನ್ನ ನಿಲ್ಸ ಅಂತ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಥರದ ಗೋ ಕಸಾಯಖಾನೆಗೆ ಹೋಗೋ ಅಂತ ಕೆಲಸ ಆಗಬಾರ್ದು. ಆಗೋದಕ್ಕೆ ನಾವು ಬಿಡಲ್ಲ. ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಆ ಥರದ್ದೇನಾದ್ರೂ ಕಂಡು ಬಂದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ. ಇವತ್ತು ಹನ್ನೆರಡು ಗೋವುಗಳನ್ನ ಹಿಡ್ದಿದೀವಿ. ಅದು ಚಿಕ್ಕಮಂಗ್ಳೂರಿಗೆ ಕಸಾಯಿಖಾನೆಗೆ ಹೋಗ್ತಾ ಇದೆ ಅಂತೇಳಿ ಹೇಳಿದ್ದಾರೆ. ಬಟ್ ಬೇಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದನ್ನ ಹಿಡ್ದು ಪೊಲೀಸ್ನವ್ರಿಗೆ ಒಪ್ಸಿದೀವಿ. ಇವತ್ತು ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಪೊಲೀಸ್ ಅವರು ಇದೇ ತರ ಸಪೋರ್ಟ್ ಮಾಡಬೇಕು ಅಂತೇಳಿ ಕೇಳ್ಕೊಂತೀವಿ.
ಬೇಲೂರಿನ ರಾಯಪುರ ಬಳಿ ಹಾಸನದಿಂದ ಚಿಕ್ಕಮಗಳೂರಿಗೆ ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಹನ್ನೆರಡು ಕರುಗಳು ಸೇರಿದಂತೆ ಜಾನುವಾರುಗಳನ್ನು ಬೇಲೂರು ಪೊಲೀಸರು ಮತ್ತು ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ರಕ್ಷಿಸಿದ್ದಾರೆ. ಗೂಡ್ಸ್ ವಾಹನದಲ್ಲಿ ಸಾಗಿಸಲಾಗುತ್ತಿದ್ದ ಈ ಜಾನುವಾರುಗಳ ಬಗ್ಗೆ ಮಾಹಿತಿ ಪಡೆದ ವಿಶ್ವ ಹಿಂದೂ ಪರಿಷತ್ ಬೇಲೂರು ಪಿಎಸ್ಐ ಎಸ್ಜಿ ಪಾಟೀಲ್ ನೇತೃತ್ವದಲ್ಲಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿತು. ವಾಹನವನ್ನ ಅಡ್ಡಗಟ್ಟಿ ಚಾಲಕ ಖಲೀಲ್ ಪಾಷಾನನ್ನ ಬಂಧಿಸಿ ಜಾನುವಾರುಗಳನ್ನ ಗೋಶಾಲೆಗೆ ಕಳುಹಿಸಲಾಗಿದೆ. ಇಂತಹ ಅಕ್ರಮಗಳ ಮೇಲೆ ಹೆಚ್ಚಿನ ಕಾನೂನು ಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ ಒತ್ತಾಯಿಸಿದೆ.
ತುಂಬ ದಿನಗಳ ತುಂಬ ದಿನಗಳಿಂದ ನಡೀತಾ ಇತ್ತು. ನಮ್ಮ ಸಂಘಟನೆಯವರು ಇನ್ಫಾರ್ಮೇಶನ್ ಮುಖಾಂತರ ಹಿಡಿಯ ಅಂತ ಕೆಲಸ ಮಾಡಿದ್ದೀವಿ. ಬಟ್ ಇಲ್ಲಿ ತುಂಬ ಜಾಸ್ತಿ ನಡೀತಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪುರಸಭೆಯವರಾಗಿರ್ಬೋದು, ಅವರಿಗೆ ಮಾಹಿತಿಗಳನ್ನು ನೀಡಿದ್ದೀವಿ. ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ತುಂಬ ರೈಡ್ಗಳಾಗಿದೆ. ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಬಟ್ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡೋಕ್ಕಿಂತ ಮುಂಚೆ ಇದನ್ನ ನಿಲ್ಸ ಅಂತ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಥರದ ಗೋ ಕಸಾಯಖಾನೆಗೆ ಹೋಗೋ ಅಂತ ಕೆಲಸ ಆಗ್ಬಾರ್ದು, ಆಗೋದಕ್ಕೆ ನಾವು ಬಿಡಲ್ಲ. ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಆ ಥರದ್ದೇನಾದ್ರೂ ಕಂಡು ಬಂದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ. ಇವತ್ತು ಹನ್ನೆರಡು ಗೋವುಗಳನ್ನ ಹಿಡ್ದಿದೀವಿ. ಅದು ಚಿಕ್ಕಮಂಗ್ಳೂರಿಗೆ ಕಸಾಯಿಖಾನೆಗೆ ಹೋಗ್ತಾ ಇದೆ ಅಂತೇಳಿ ಹೇಳಿದ್ದಾರೆ. ಬಟ್ ಬೇಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದನ್ನ ಹಿಡ್ದು ಪೊಲೀಸ್ನವ್ರಿಗೆ ಒಪ್ಸಿದೀವಿ. ಇವತ್ತು ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಪೊಲೀಸ್ ಅವರು ಇದೇ ತರ ಸಪೋರ್ಟ್ ಮಾಡಬೇಕು ಅಂತೇಳಿ ಕೇಳ್ಕೊಂತೀವಿ.